ಸಮಸ್ತ ನನ್ನ ಎಲ್ಲ ವೀಕ್ಷಕ ಬಂಧುಗಳೇ, ನಿಮಗೆ ನಾವು ಮಾಡುವ ಪ್ರಣಾಮಗಳು. ಇವತ್ತಿನ ಸಂಚಿಕೆಯಲ್ಲಿ ನಾವು ವಿಶೇಷವಾದ ಅಧ್ಯಾಯವನ್ನು ಚರ್ಚೆ ಮಾಡಲಿದ್ದೇವೆ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ದೆವ್ವಗಳು ಮತ್ತು ಪ್ರೇತಾತ್ಮಗಳ ವಿಶೇಷ ಜಗತ್ತನ್ನು ತಿಳಿದುಕೊಳ್ಳುವ ಸಣ್ಣ ಪ್ರಯತ್ನ. ವಿಡಿಯೋವನ್ನು ಪೂರ್ತಿಯಾಗಿ ನೋಡುವ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ನಿಮ್ಮ ಬೆಂಬಲವು ಸದಾ ನಮ್ಮ ಜೊತೆ ಇರಲಿ. ಹುಟ್ಟಿದ ಮನುಷ್ಯ ಖಂಡಿತವಾಗಲೂ ಸಾಯಲೇಬೇಕು. ಆದರೆ ನಮ್ಮಲ್ಲಿ ಇರುವ ಪ್ರಾಣವು ಏನಾಯಿತು ಎಂಬುದು ಯಾರಿಗೆ ಗೊತ್ತಾಗುವುದಿಲ್ಲ. ನಮ್ಮ ಆತ್ಮದಿಂದ ಇನ್ನೊಂದು ಜೀವವು ರೂಪುತಾಳುತ್ತದೆ ಅನ್ನುತ್ತೇವೆ. ಆದರೆ ಅದು ಎಷ್ಟು ನಿಜವೋ ಎಷ್ಟು ಸುಳ್ಳು ಎಂಬುದು ನಮಗೆ ಗೊತ್ತಿಲ್ಲ. ಆದರೆ ದೆವ್ವಗಳು ಇದೆ ಎನ್ನುವವರು ತುಂಬ ಜನ ಇದ್ದಾರೆ. ಅದನ್ನು ನೋಡಿದವರು ಕೂಡ. ಪ್ರಪಂಚದಲ್ಲಿ ನಮ್ಮ ಸುತ್ತಲೂ ನಡೆಯುವ ಕೆಲವೊಂದು ವಿಸ್ಮಯಗಳ ಬಗ್ಗೆ ನಮಗೆ ತಿಳಿದಿಲ್ಲ. ಆದರೆ ದೆವ್ವಗಳು ಇದೆ ಎನ್ನುತ್ತಾರೆ ತುಂಬ ಜನ. ಆದರೆ ಇದನ್ನು ನೋಡಿದವರು ಕೂಡ ಇದ್ದಾರೆ. ಈ ಪ್ರಪಂಚದಲ್ಲಿ ನಮ್ಮ ಸುತ್ತಮುತ್ತಲೂ ನಡೆಯುವ ಕೆಲವು ವಿಸ್ಮಯಗಳ ಬಗ್ಗೆ ನಮಗೆ ತಿಳಿದಿಲ್ಲ. ನಾವು ತಿಳಿದುಕೊಂಡಿರುವುದು ತುಂಬ ಕಡಿಮೆ. ಇವತ್ತಿನ ಸಂಚಿಕೆಯಲ್ಲಿ ಅಂತಹ ವಿಸ್ಮಯಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಮ್ಮಲ್ಲಿ ಅನೇಕರು ರಾತ್ರಿಯಲ್ಲಿ ಅಥವಾ ಕತ್ತಲಿನಲ್ಲಿದ್ದಾಗ ಯಾರೋ ನಮ್ಮನ್ನು ಗಮನಿಸುತ್ತಿದ್ದಾರೆ ಎಂದು ಅನಿಸುತ್ತದೆ. ಅದೇ ಸಮಯದಲ್ಲಿ ದೆವ್ವಗಳನ್ನು ನೋಡಿದ್ದೇವೆ ಎಂದು ಹೇಳಿಕೊಂಡು ಹೆಚ್ಚಿನ ಜನರು ಅವುಗಳನ್ನು ರಾತ್ರಿಯ ಸಮಯದಲ್ಲಿ ಮಾತ್ರ ನೋಡಿದ್ದಾರೆ ಎಂದು ಹೇಳುತ್ತಾರೆ. ಹಾಗಾದರೆ ದೆವ್ವಗಳು ರಾತ್ರಿಯ ಸಮಯದಲ್ಲಿ ಮಾತ್ರ ಯಾಕೆ ಕಾಣಿಸಿಕೊಳ್ಳುತ್ತವೆ ಎಂಬ ಪ್ರಶ್ನೆ ನಿಮ್ಮನ್ನ ಕಾಡದೇ ಇರದು ಅಲ್ಲವೇ? ದೆವ್ವಗಳಿಗೆ ಸಂಬಂಧಿಸಿದ ಅನೇಕ ಕಥೆಗಳು ಅಥವಾ ಸಿನಿಮಾಗಳ ಬಗ್ಗೆ ನೀವು ಓದಿರಬಹುದು ಅಥವಾ ಕೇಳಿರಬಹುದು, ಇಲ್ಲವೇ ನೋಡಿರಬಹುದು. ದೆವ್ವಗಳು ಮತ್ತು ಆತ್ಮಗಳ ಶಕ್ತಿಗಳು ಇನ್ನೂ ಸಂಪೂರ್ಣವಾಗಿ ಬಹಿರಂಗಗೊಂಡಿಲ್ಲ ಎಂದು paranormal ತಜ್ಞರು ನಂಬುತ್ತಾರೆ. ಅದೇ ಸಮಯದಲ್ಲಿ ತಾವು ದೆವ್ವಗಳನ್ನು ನೋಡಿದ್ದೇವೆ ಎಂದು ಹೇಳಿಕೊಳ್ಳುವ ಅನೇಕ ಜನರು ನಮ್ಮ ದೇಶದಲ್ಲಿದ್ದಾರೆ. paranormal ತಜ್ಞರ ಪ್ರಕಾರ ಸತ್ತವರ ದೇಹವು ಕೊನೆಗೊಂಡ ನಂತರವೂ ಆತ್ಮ ಜೀವಂತವಾಗಿರುತ್ತದೆ. ಈ ಆತ್ಮವು ತನ್ನ ಅಸ್ತಿತ್ವವನ್ನು ವಿಚಿತ್ರ ರೀತಿಯಲ್ಲಿ ವ್ಯಕ್ತಪಡಿಸಲು ಪ್ರಯತ್ನಿಸುತ್ತದೆ. ಇದನ್ನು ದೆವ್ವಗಳು ಎಂದು ಕರೆಯಲಾಗುತ್ತದೆ. ದೆವ್ವಗಳು ನಿಜವಾಗಿಯೂ ಅಸ್ತಿತ್ವದಲ್ಲಿ ಇದೆಯೇ? ದೆವ್ವಗಳು ರಾತ್ರಿಯಲ್ಲಿ ಮಾತ್ರ ಯಾಕೆ ಬರುತ್ತವೆ? ಚಳಿಗಾಲದಲ್ಲಿ ರಾತ್ರಿಗಳಲ್ಲಿ ದೆವ್ವಗಳನ್ನು ನೋಡುವಾಗ ಭಯ ಹೆಚ್ಚಾಗಿ ಚಳಿ ಮರೆತು ಹೋಗಿ ಮೈ ಬೆವರಲು ಆರಂಭವಾಗುತ್ತದೆ. ಹಾಗಿದ್ದರೆ ದೆವ್ವಗಳು ರಾತ್ರಿ ಮಾತ್ರ ಯಾಕೆ ಕಾಣಿಸಿಕೊಳ್ಳುತ್ತವೆ ಎನ್ನುವ ಬಗ್ಗೆ paranormal ತಜ್ಞರಿಂದ ತಿಳಿದುಕೊಳ್ಳೋಣ. ಹವಾಮಾನವು ದೆವ್ವಗಳ ಮೇಲೆ ಪರಿಣಾಮ ಬೀರುತ್ತದೆಯೇ? ಚಳಿಗಾಲದಲ್ಲಿ ರಾತ್ರಿ ಉದ್ದವಾಗಿರುತ್ತದೆ ಮತ್ತು ಹಗಲು ಚಿಕ್ಕದಾಗಿರುತ್ತವೆ ಎಂದು ತಜ್ಞರು ಹೇಳುತ್ತಾರೆ. ಈಗ ಚಳಿಗಾಲದ ರಾತ್ರಿಯಲ್ಲಿ ಶೀತದಿಂದಾಗಿ ಜನರು ಮನೆಗಳಿಂದ ಹೊರಗೆ ಬರುವುದಿಲ್ಲ. ರಸ್ತೆ ನಿರ್ಜನವಾಗಿರುತ್ತದೆ, ವಾತಾವರಣದಲ್ಲಿ ಶಾಂತವಾಗಿರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮನಸ್ಸು ಅನೇಕ ವಿಷಯಗಳ ಬಗ್ಗೆ ಯೋಚಿಸಲು ಪ್ರಾರಂಭಿಸುತ್ತದೆ. ದೆವ್ವಗಳು ಅಥವಾ ಶಕ್ತಿಗಳು ಯಾವುದೇ ನಿರ್ದಿಷ್ಟ ಹವಾಮಾನದಿಂದ ಪ್ರಭಾವಿತವಾಗಿಲ್ಲ ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಅದು ಚಳಿಗಾಲವಿರಲಿ ಅಥವಾ ಬೇಸಿಗೆಗಾಲ ಇರಲಿ, ಅವರ ನಡವಳಿಕೆಯ ಮಾದರಿಯಲ್ಲಿ ಯಾವುದೇ ಬದಲಾವಣೆಯಾಗುವುದಿಲ್ಲ. ಅದರ ನಡವಳಿಕೆ ಯಾವಾಗಲೂ ಒಂದೇ ಆಗಿರುತ್ತದೆ. ಅನೇಕ ಬಾರಿ ವ್ಯಕ್ತಿಯ ಮನಸ್ಸಿನಲ್ಲಿ ಯಾವುದೇ ಒಂದು ಸ್ಥಳದಲ್ಲಿ ನಕಾರಾತ್ಮಕವಾದ ಏನೋ ಇದೆ ಎಂಬ ಭಾವನೆ ಇರುತ್ತದೆ. ಅದನ್ನು ನೆಗೆಟಿವ್ ಎನರ್ಜಿ ಎನ್ನುತ್ತೇವೆ. ಅಂತಹ ಪರಿಸ್ಥಿತಿಯಲ್ಲಿ ಮನಸ್ಸಿನಲ್ಲಿ ಅನೇಕ ರೀತಿಯ ತಳಮಳಗಳು ಸಂಭವಿಸಲು ಪ್ರಾರಂಭಿಸುತ್ತವೆ. ಅವೆಲ್ಲವೂ ಸಂಪೂರ್ಣವಾಗಿ ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ ಮತ್ತು ನೀವು ಹೆಚ್ಚು ಹೆದರಿದಷ್ಟು ಇನ್ನೂ ಇದೆ ಎಂಬ ಭಾವನೆ ಹೆಚ್ಚಾಗಿ ಕಾಡುತ್ತದೆ. ರಾತ್ರಿಯಲ್ಲಿ ದೆವ್ವಗಳು ಯಾಕೆ ಕಾಣಿಸಿಕೊಳ್ಳುತ್ತವೆ?
ರಾತ್ರಿಯಲ್ಲಿ ದೆವ್ವಗಳು ಕಂಡುಬರುತ್ತವೆ, ಯಾಕೆಂದರೆ ಆ ಸಮಯದಲ್ಲಿ ಸಾಕಷ್ಟು ಶಾಂತಿ ಇರುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ರಾತ್ರಿಯಲ್ಲಿ ವಿದ್ಯುನ್ಮಾನ ಅಡಚಣೆ ತುಂಬಾ ಕಡಿಮೆ ಇರುತ್ತದೆ. ಹಗಲಿನಲ್ಲಿ ಅತಿಯಾದ ಎಲೆಕ್ಟ್ರಾನಿಕ್ ಅಡಚಣೆಯು ದೆವ್ವಗಳ ಶಕ್ತಿಯನ್ನು ತೊಂದರೆಗೊಳಿಸುತ್ತದೆ. ರಾತ್ರಿಯಲ್ಲಿ ದೆವ್ವಗಳು ಸಕ್ರಿಯವಾಗಿರಲು ಇದು ಒಂದು ಪ್ರಮುಖ ಕಾರಣ. ನೀವೆಲ್ಲರೂ ಕೇಳಿರಬಹುದು, ಅಮಾವಾಸ್ಯೆಯ ಸಂದರ್ಭದಲ್ಲಿ ದೆವ್ವಗಳ ಬಲವು ತುಂಬಾ ಜಾಸ್ತಿ ಇರುತ್ತದೆ ಎಂದು. ಇದಕ್ಕೆ ಕಾರಣ ಚಂದ್ರನ ಪ್ರಭಾವ ಇರಬಹುದು ಎಂದು ನಂಬುತ್ತಾರೆ. ಚಂದ್ರನು ಅಮಾವಾಸ್ಯೆಯ ಸಂದರ್ಭದಲ್ಲಿ ಸಂಪೂರ್ಣವಾಗಿ ತನ್ನ ಕೆಲಸವನ್ನು ಸ್ಥಗಿತಗೊಳಿಸಿರುತ್ತಾನೆ ಹಾಗೂ ಪ್ರಕೃತಿಯು ನಿಶಬ್ದದಿಂದ ಕೂಡಿರುತ್ತದೆ. ಆ ಸಂದರ್ಭದಲ್ಲಿ ನಕಾರಾತ್ಮಕ ಶಕ್ತಿಗಳು ತಮ್ಮ ಪ್ರಭಾವವನ್ನು ತೋರಿಸಬಹುದು ಮತ್ತು ಅವುಗಳು ನಮ್ಮ ಕಣ್ಣಿಗೆ ಗೋಚರಿಸಬಹುದು. ಅದರಿಂದ ಭಯ ಪಡಬೇಡಿ, ಅವುಗಳು ನಮ್ಮನ್ನು ಏನು ಮಾಡಲು ಸಾಧ್ಯವಿಲ್ಲ. ಅದನ್ನು ಅನುಸರಿಸಿಕೊಂಡು ಹೋಗಬೇಡಿ ಹಾಗೂ ಪ್ರಕೃತಿ ವಿರುದ್ಧವಾಗಿ ನೀವು ಚಲಿಸಬೇಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಜೊತೆಯಾಗುತ್ತೇನೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.